ಬಿಳೆ ಮುಟ್ಟು, ವೈಟ್ ಡಿಸ್ಚಾರ್ಜ್, ಇದು ಮೆಡಿಕಲ್ ಟರ್ಮ್ನಲ್ಲಿ ಲುಕೋರಿಯಾ ಅಂತ ಕರಿತೀವಿ. ಇದು ಟಿಪಿಕಲಿ ಏನು ತೆಳುವಾಗಿ ಹಾಲಿನ ಬಣ್ಣದ ಥರ ಇರುತ್ತೆ. ಅದು ಸ್ವಲ್ಪ ವಾಸನೆಯಿಂದ ಕೂಡಿರುತ್ತದೆ. ಅದು ಏನು ಕ್ವೈಟ್ ನಾರ್ಮಲ್, ಅದೇನು ತೊಂದರೆ ಮಾಡಲ್ಲ. ಅದೇ ಕಲರ್ ಜೊತೆ, ಅಂದರೆ greyish, yellowish with red colour ಜೊತೆ ಇತ್ತು, ವಾಸನೆ ಸ್ಮೆಲ್ ಇತ್ತು ಅಂದರೆ ಅದು ಏನು ಇಂಡಿಕೇಟ್ ಮಾಡುತ್ತಂದರೆ it is a infected white discharge ಅಂತ. ಭಾಳಷ್ಟು ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ, ಯಾವುದು ವೈಟ್ ಡಿಸ್ಚಾರ್ಜು, ಯಾವುದು ನಾರ್ಮಲ್ ವೈಟ್ ಡಿಸ್ಚಾರ್ಜು ಅಂತ. ಅದರಲ್ಲಿ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ. ಇದು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ವೆರಿ ಡಿಫಿಕಲ್ಟಿ ಟಾಸ್ಕ್ ಅಂತಲೇ ಹೇಳ್ಬೋದು. ವೈಟ್ ಡಿಸ್ಚಾರ್ಜ್ ಇದು ನಾರ್ಮಲ್ ಫ್ಲೂಯಿಡ್ ಇರುತ್ತೆ. ಎದರಿಂದ ಪ್ರೊಡ್ಯೂಸ್ ಆಗುತ್ತೆ ಅಂದರೆ ವಜೈನಲ್ ಆಮೇಲೆ ಸರ್ವೈಕಲ್ ವಾಲ್ಸ್ಗಳಿಂದ ಇದು ಪ್ರೊಡ್ಯೂಸ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಫೋರ್ ಎಮ್ ಎಲ್ ಒಂದಿನಕ್ಕೆ ಡಿಸ್ಚಾರ್ಜ್ ಆಗುತ್ತೆ. ಇದರ ಏನು ಕೆಲಸ ಅಂತಂದರೆ ಇದು ಹೆಲ್ದಿ ಎನ್ರೊಮೆಂಟನ್ನು ಯುಟ್ರಸ್ಸು, ಸರ್ವಿಕ್ಸು ಜೊತೆಗೆ ವಜೈನಲ್ಲಿ ವಜೈನಲ್ಲಿ ಕ್ರಿಯೇಟ್ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಔಟರ್ ಬ್ಯಾಕ್ಟೀರಿಯಾಗಳನ್ನು ಪ್ರಿವೆಂಟ್ ಮಾಡುತ್ತೆ. ಅದು ಹೆಲ್ದಿ ಬ್ಯಾಕ್ಟೀರಿಯಾಗಳನ್ನು ಪ್ರೊಡ್ಯೂಸ್ ಮಾಡಿ ಔಟರ್ ಬ್ಯಾಕ್ಟೀರಿಯಾಗಳಿಂದ ದೂರ ಬಿಡುತ್ತೆ. ಇದು ಏನು ಇದರಿಂದ ಏನಾಗುತ್ತೆ, ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ನಾರ್ಮಲ್ ವೈಟ್ ಬ್ಲೀಡಿಂಗ್ ಅಂತ ಹೇಗೆ ನಾವು ಐಡೆಂಟಿಫೈ ಮಾಡಬೇಕಂತಂದರೆ, ಒನ್ ಮಂತ್ ಪೀರಿಯಡಲ್ಲಿ ಒನ್ ಟು ಫೈವ್ ಡೇಸ್ ಏನಿರುತ್ತೆ, ಇದು ನಮ್ಮದು ಸೈಕ್ಲಿಂಗ್ ಬ್ಲೀಡಿಂಗ್ ಅಂತ ಅಂದ್ಕೊಳ್ಳಿ. ಇದು ರೆಡ್ ಕಲರಲ್ಲಿರುತ್ತೆ, ಯಾವಾಗೂ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದರಲ್ಲಿ ಏನಾದರೂ ಸ್ಮೆಲ್ಲು, ಬರ್ನಿಂಗು, ಇಚ್ಚಿಂಗ್ ಇದ್ದರೆ ಅದೇನದು ಬ್ಯಾಕ್ಟೀರಿಯಲ್ ವಜೈನೋಸಿಸ್ ಅಂತಲೂ ಹೇಳ್ತೀವಿ, ಇಲ್ಲ ಈಸ್ಟ್ ಇನ್ಫೆಕ್ಷನ್ ಅಂತೀವಿ. ಅಂಥದ್ದಲ್ಲಿ ಏನಾದರೂ ನಿಮಗೆ ಕಂಡು ಬಂತು, ಅದರಲ್ಲಿ ವೈಟ್ ಬ್ಲೀಡಿಂಗ್ ಇರೋದಿಲ್ಲ, ಇನ್ ಕೇಸ್ ಫೈಂಡ್ ಔಟ್ ಆದರೆ ಅದು ಇನ್ಫೆಕ್ಷನ್ನೇ. ಅದು ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. Then seven to five to ten days or seven to nine ಡೇಸ್ನಲ್ಲಿ ಏನು ಡಿಸ್ಚಾರ್ಜ್ ಇರುತ್ತಲ್ಲ, ಅದು ತಿಕ್ಕಿರುತ್ತೆ, ಕ್ರೀಮಿ ವೈಟ್ ಇರುತ್ತೆ, ಆಮೇಲೆ ಸಮ್ವಾಟ್ ಯೆಲ್ಲೋಯಿಶು ಇರುತ್ತೆ. ಅದು ಏನಾದ ಅದು ಹೆಲ್ದಿ ಡಿಸ್ಚಾರ್ಜ್, ಅದರಲ್ಲಿ ಏನೂ ತೊಂದರೆ ಆಗೋದಿಲ್ಲ. Then ten to fifteen ಇಲ್ಲ ಟ್ವೆಂಟಿವರೆಗೂ ಏನಿರುತ್ತೆ ಅದು ಓವ್ಯುಲೇಷನ್ ಅಂತ ಕರಿತೀವಿ. ಆ ಓವ್ಯುಲೇಷನ್ನಲ್ಲಿ ಏನು ವೈಟ್ ಡಿಸ್ಚಾರ್ಜ್ ಆಗುತ್ತಲ್ಲ, ಅದು ತಿಕ್ಕಾಗಿ ಇರೋದಿಲ್ಲ, ಅದು ತೆಳುವಾಗಿರುತ್ತೆ, ಜೊತೆಗೆ ಇಲಾಸ್ಟಿಕ್ ಇರುತ್ತೆ. ಅಂಥ ಡಿಸ್ಚಾರ್ಜ್ ಇದ್ದಲ್ಲಿನೇ ಅದು ಏನಾಗುತ್ತೆ, ಸ್ಪರ್ಮ್ಸ್ಗಳು ಜ ಎಜಾಕ್ಯುಲೇಷನ್ ಆದಾಗ ಸ್ಪರ್ಮ್ಸನ್ನು ಈಸಿಲಿ ಪೆನಿಟ್ರೇಟ್ ಮಾಡಿ ಫರ್ಟಿಲೈಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದು ಓವ್ಯುಲೇಷನ್ನು ಅದು ವೈ ವೈಟ್ ಡಿಸ್ಚಾರ್ಜ್ ಅಲ್ಲ. ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊತಾರೆ, ವೈಟ್ ಡಿಸ್ಚಾರ್ಜೇ ಬೇರೆ, ಓವ್ಯುಲೇಷನ್ ಪೀರಿಯಡೇ ಬೇರೆ. ಅದು ನಿಮಗೆ ಡಿಫ್ರೆನ್ಷಿಯೇಟ್ ಆಗಲ್ಲ. ಯಾವಾಗೂ ತೆಳುವಾಗಿರೋಂಥ ವೈಟ್ ಡಿಸ್ಚಾರ್ಜು ಅದು ಏನೂ ತೊಂದರೆ ಮಾಡಲ್ಲ. ತಿಕ್ಕು ವಿತ್ ಬ್ಲೀಡಿಂಗು, ಕೆಲವೊಬ್ರಿಗೆ ಬ್ಲೀಡಿಂಗ್ ಇರುತ್ತೆ, ಕೆಲವೊಬ್ಬರಿಗೆ ಏನಾಗುತ್ತೆ ಸ್ಮೆಲ್ಲು, ಇಚ್ಚಿಂಗ್ ಇದ್ದರೆ ಅದು ಇನ್ಫೆಕ್ಟೆಡ್ ವೈಟ್ ಡಿಸ್ಚಾರ್ಜು.
ಮತ್ತು ಡೇ ಫೋರ್ಟೀನ್ಲಿಂದ ಟ್ವೆಂಟಿ ಏಯ್ಟ್ ಡೇಸ್ ಈಗ ಓವ್ಯುಲೇಷನ್ ಅದರಲ್ಲಿ ವೈಟ್ ಡಿಸ್ಚಾರ್ಜ್ ಇರುತ್ತಲ್ಲ, ಅದು ಆದಮೇಲೆ ಟ್ವೆಂಟಿಲಿಂದ ಥರ್ಟಿವರೆಗೆ ಇನ್ನು ಡೇಸ್ನಲ್ಲಿ ವೈಟ್ ಡಿಸ್ಚಾರ್ಜ್ ಆಗುತ್ತಲ್ಲ, ಯೂಶ್ವಲಿ ಆಗೋದೇ ಇಲ್ಲ. ಇನ್ ಕೇಸ್ ಅಂಥದ್ರಲ್ಲೂ ಆಯಿತು ಅಂತಂದರೆ ಅದು ಕ್ರೀಮಿ ಕಲರ್ ಇರುತ್ತೆ, ವೈಟ್ ಇಲ್ಲ ಸ್ವಲ್ಪ ಯೆಲ್ಲೋಯಿಶ್ ಇರುತ್ತೆ. ಅದು ಯಾವ ತೊಂದರೆನೂ ಮಾಡೋದಿಲ್ಲ. ಇಷ್ಟು ಬಿಟ್ಟು ನಿಮಗೇನಾದರೂ ಡಿಫ್ರೆನ್ಸ್ ಕಂಡಲ್ಲಿ ವೈಟ್ ಡಿಸ್ಚಾರ್ಜು ಮನೆಯಲ್ಲಿ ಏನು ಪ್ರಿಕಾಷನ್ ತೊಗೋಬೇಕು ಏನು ಪ್ರಿಕಾಷನ್ ತೊಗೋಬೇಕು ನೀವು ಅಂತಂದರೆ, ಉಗುರು ಬೆಚ್ಚಗೆ ನೀರಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿ ಸ್ವಲ್ಪ ಪ್ರತಿ ಬಾರ ಯೂರಿನ್ಗೆ ಹೋದಾಗ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಿದ್ದ ಮೇಲೆ ಅದನ್ನು ಹಾಗೆ ಬಿಡಬಾರ್ದು. ಪ್ಯಾಂಟೀಸ್ಗಳನ್ನು ಒದ್ದೆ ಆಗಿದ್ದ ಪ್ಯಾಂಟೀಸ್ಗಳನ್ನು ಚೇಂಜ್ ಮಾಡಬೇಕು. ನೀವು ಹಾಗೆ ಬಿಡೋದ್ರಿಂದನೂ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆಗಿ ಅದರಿಂದನೂ ಇನ್ಫೆಕ್ಷನ್ ಆಗಿ ವೈಟ್ ಡಿಸ್ಚಾರ್ಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಥರ ಒದ್ದೆ ಇರೋದ್ರಿಂದನೂ ಇಚ್ಚಿಂಗ್ ಸ್ಟಾರ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಅದರ ಬಗ್ಗೆ ಕೇರ್ಫುಲ್ಲಾಗಿರಿ. ಆ್ಯಂಡ್ ಮತ್ತು ನೀವೆಲ್ಲಾದರೂ ಟ್ರಾವೆಲಿಂಗ್ ಮಾಡುವಾಗ ಯೂಶ್ವಲಿ ಅಂದರೆ ನೀವು ಕಾಮನ್ಸ್ ಬಾತ್ರೂಮ್ಗಳನ್ನು ಬಳಸ್ತಿರ್ತೀರ, ಈಗ ಯಾರೋ ಹೋಗಿ ಬಂದಿರ್ತಾರೆ, ಅದರಲ್ಲಿ ನೀವು ಹೋಗೋದ್ರಿಂದ ಏನಾಗುತ್ತೆ, ಅಲ್ಲಿಯೂ ಅವರಿಗಿತ್ತು ಅಂದರೆ ಅದು ಇನ್ಫೆಕ್ಷನ್ ನಿಮಗಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಬಿಫೋರ್ ಹೋಗೋಕ್ಕಿಂತ ಮುಂಚೆ ಎರಡು ಮೂರು ಬಕೆಟನ್ನು ವಾಟರ್ ಫ್ಲಶ್ ಮಾಡಿ ನೀವು ಬಳಸೋ.